ಒಳ್ಳೆಯ ಕಲರ್ಫುಲ್ ಆಗಿರುವಂತಹ ಹೈ ಪ್ರೋಟೀನ್ಸ್, ಇದರಲ್ಲೂ ಕೂಡ ಪ್ರೋಟೀನ್ಸ್ ಇದೆ, ಆಮೇಲೆ ಫೈಬರ್ ಇದೆ ಸೊಪ್ಪಿನಲ್ಲಿ. ಸೊ ಎಲ್ಲವನ್ನ ಸೇರಿ ಈ ರೀತಿ ಕಲರ್ಫುಲ್ಲಾಗಿ ಮಕ್ಕಳಿಗೆ ಮಾಡಿಕೊಡೋದ್ರಿಂದ ತುಂಬ ಇಷ್ಟಪಟ್ಟು ತಿಂತಾರೆ. Hi.
Hi.
Welcome back to our Moms and Minis.
Welcome back to my channel, Moms and Minis.
Who is Minis? Who is Mini? Mom. Mom. Minis. <laughs> Welcome back to our Moms and Minis. ಇವತ್ತಿನ ವ್ಲಾಗ್ ಫುಡ್ ವ್ಲಾಗ್. ಸೊ ಇವಾಗ ನಾನು ಡಿನ್ನರ್ ರೆಸಿಪಿ ಮಾಡಲಿಕ್ಕೆ ಬಂದಿದ್ದೇನೆ. ಸೊ ಇವತ್ತಿನ ರೆಸಿಪಿ ಬಂದು ಆಲೂ ಪರೋಟ ಅಲ್ಲ, ಮೆಂತ್ಯ ಸೊಪ್ಪಿನ ಪರೋಟ ಮಾಡೋಣ ಅಂತ ಹೇಳಿ. ಸೊ ನೈಟ್ ನಾನು ಸಿಂಪಲ್ಲಾಗಿ ಅಡುಗೆ ಮಾಡೋದು ಯಾವಾಗಲೂ. ರೈಸ್ ತುಂಬ ಕಡಿಮೆ. ಇವತ್ತು ರೈಸ್ ಅಂತೂ ಮಾಡೋದೇ ಇಲ್ಲ.
Gravy.
Next ನಾನು ಇವಾಗ ಮೆಂತ್ಯ ಸೊಪ್ಪಿನ ಪರೋಟ ಮತ್ತು ನಾವು ಏನೆಲ್ಲ ಊಟ ಮಾಡ್ತೀವಿ ಅನ್ನೋದನ್ನು ಶೇರ್ ಮಾಡ್ತೀನಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ.
ಮಾಡುವ.
ಮಾಡುವ. ಸೊ ಮೊದಲಿಗೆ ನಾನು ಸ್ವಲ್ಪ ನೀರನ್ನು ಇಟ್ಟು ಎಗ್ಗನ್ನು ಮಾಡ್ಕೋತೀನಿ. ಇದು ಬಂದು ಎರಡು ಎಗ್ ಇದೆ. ಸೊ ಮಕ್ಕಳಿಗೋಸ್ಕರ ಇದರಲ್ಲಿ ಹೈ ಪ್ರೋಟೀನ್ಸ್ ಇರುತ್ತೆ. ಸೊ ಮಕ್ಕಳಿಗೆ ಡೈಲಿ ಒಂದೊಂದು ಎಗ್ ಬೇಯಿಸೋದ್ರಿಂದ ತುಂಬಾ ಒಳ್ಳೆಯದು. ಸೊ ಹಾಗಾಗಿ ಎರಡು ಎಗ್ಗನ್ನು ಬೇಯಿಸ್ತಾ ಇದ್ದೇನೆ. ಸೊ ಅವರು ಒಳಗಡೆ ಇರುವಂತಹ ಎಲ್ಲೋ ಪೋರ್ಷನ್ ತಿನ್ನೋದಿಲ್ಲ. ಅದನ್ನು ನಾನು ಸ್ವಲ್ಪ ಉಪ್ಪು ಮತ್ತು ಇದು ಚಿಲ್ಲಿ ಪೌಡರ್ ಹಾಕಿ ಕೊಡ್ತೀನಿ, ಆವಾಗ ತಿಂತಾರೆ. ಸೊ ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಅಂದ್ಕೊಂಡು ಬೇಯಿಸ್ಲಿಕ್ಕೆ ಇಟ್ಟಿದ್ದೀನಿ. ಸೊ ಮೊದಲಿಗೆ ಒಂದು ಇದು ಪಾತ್ರೆನ ತೆಗೆದುಕೊಂಡು ಅದಕ್ಕೆ ನಾನು ಗೋಧಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ.
ಮಮ್ಮಿ, ಅದು ಮಾಡ್ತೀವಿ.
ಸೊ ಇದಕ್ಕೆ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕೊತ್ತಂಬರಿ ಪೌಡರ್, ಖಾರಕ್ಕೆ ಸ್ವಲ್ಪ ಅಚ್ಚ ಖಾರದ ಪುಡಿ, ಸ್ವಲ್ಪ ಹಳದಿ ಪೌಡರ್, ಸ್ವಲ್ಪ ಜೀರಿಗೆಯನ್ನು ಈ ರೀತಿ ಕ್ರಷ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ ಹಾಕೋದ್ರಿಂದ ಒಂದು ಒಳ್ಳೆ ಫ್ಲೇವರ್ ಬರುತ್ತೆ. ಸೊ ಈ ಸ್ವಲ್ಪನೇ ಸ್ವಲ್ಪ ಮೆಂತ್ಯ ಸೊಪ್ಪನ್ನು ತಗೊಂಡು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಕಟ್ ಮಾಡಿ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ಇವಾಗ ಇದನ್ನು ಮಿಕ್ಸ್ ಮಾಡಿ ಇವಾಗ ಇದಕ್ಕೆ ಸ್ವಲ್ಪ ಸೇರಿಸಿ ಚೆನ್ನಾಗಿ ನಾದ್ಕೋಬೇಕು.
ಸೊ ಇವಾಗ ಸ್ವಲ್ಪ ಎಣ್ಣೆಯನ್ನು ಕೊನೆಗೆ ಸೇರಿಸಿ ಸೊ ಚೆನ್ನಾಗಿ ನಾದ್ಕೋಬೇಕು. ಸೊ ಈ ರೀತಿಯಾಗಿ ನಾದ್ಕೊಂಡಿದ್ದೀನಿ. ಇವಾಗ ಇದನ್ನು ಪರೋಟ ಮಾಡ್ಕೋಬೇಕು. ಸೊ ಇವಾಗ ಇದನ್ನು ನಾದ್ಕೋತೀನಿ ಇಲ್ಲಿ. ಸೊ ಈ ರೀತಿಯಾಗಿದೆ. ಸ್ವಲ್ಪ ಪೌಡರನ್ನು ತಳ್ಕೊಂಡು ಸೊ ಈ ರೀತಿ ಉಂಡೆಯನ್ನಾಗಿ ಮಾಡಿಕೊಂಡು ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಳ್ತೀನಿ. ಸೊ ಈ ರೀತಿ ಫೋಲ್ಡ್ ಮಾಡ್ಕೊಳ್ತೀನಿ.
ಮಮ್ಮಿ, ಕಲ್ಪಿನ ಹಾಕುದಾ? Polish, polish, polish.
ತವಾ ಬಿಸಿ ಮಾಡ್ಕೋತೀನಿ. ಇದಕ್ಕೆ ಸ್ವಲ್ಪ ಆಯಿಲ್, ತುಪ್ಪ ಯಾವುದು ಬೇಕಾದರೂ ಕೂಡ ಹಾಕ್ಕೋಬೋದು, ಹಾಕ್ದೇನೂ ಕೂಡ ಮಾಡ್ಬೋದು. ಹಾಕಿದರೆ ಸ್ವಲ್ಪ ಸಾಫ್ಟ್ ಆಗಿ ಬರುತ್ತೆ ಅಂತ ಹೇಳಿ. ಸೊ ಟೇಸ್ಟಿಯಾಗಿ ಬರುತ್ತೆ ಇದು. ಬೇಯಿಸಿರುವಂತಹ 2 ಮೊಟ್ಟೆ ಇದೆ, ಇದರ ಸಿಪ್ಪೆಯನ್ನು ಮೊದಲಿಗೆ ತೆಗೆದುಕೊಳ್ತೀನಿ. ಸೊ ಇಲ್ಲಿ 2 ಮೊಟ್ಟೆಯನ್ನು ತೆಗೆದುಕೊಂಡಿದ್ದೀನಿ. ಇವಾಗ ಇದನ್ನು ಈ ರೀತಿಯಾಗಿ ಕಟ್ ಮಾಡ್ಕೋತೀನಿ. ಕಟ್ ಮಾಡೋದಂದರೆ ಮಸಾಲೆಲ್ಲ ಅದಕ್ಕೆ ಹಿಡಿಬೇಕು. ಸೊ ಹಾಗಾಗಿ ಸ್ವಲ್ಪ ಈ ರೀತಿ ಪ್ರೆಸ್ ಮಾಡ್ತಾ ಇದ್ದೀನಿ ಅಷ್ಟೇ. ಸೊ ಮೇಲಿನ ಮಸಾಲಕ್ಕೆ ಸ್ವಲ್ಪ ಕಾರ್ನ್ ಫ್ಲೋರ್ ತೆಗೆದುಕೊಂಡಿದ್ದೀನಿ.
ಸ್ವಲ್ಪ ಅಕ್ಕಿ ಹಿಟ್ಟು ಕ್ರಿಸ್ಪಿಯಾಗಿ ಬರುತ್ತೆ ಅಂತ ಹೇಳಿ, ಸ್ವಲ್ಪ ಹಳದಿ ಪೌಡರ್, ಖಾರಕ್ಕೆ ಅಚ್ಚ ಖಾರದ ಪೌಡರ್, ಅರ್ಧ ಟೇಬಲ್ ಸ್ಪೂನ್ ಧನಿಯಾ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನೀರನ್ನು ತೆಗೆದು ಮಿಕ್ಸ್ ಮಾಡ್ಕೊಳ್ತೀನಿ. ಹಿಟ್ಟು ಸ್ವಲ್ಪ ದಪ್ಪವಾಗಿ ಬೇಕು. ನಾನಿಲ್ಲಿ ಸ್ವಲ್ಪ ಮಾಡ್ಕೊಳ್ತಿರೋದ್ರಿಂದ ನೋಡಿ ಈ ರೀತಿ ದಪ್ಪ ಆಗಬೇಕು. ಸೊ ಇವಾಗ ಇದನ್ನು ಮಿಕ್ಸ್ ಮಾಡಿಬಿಡ್ತೀನಿ. ಮೊಟ್ಟೆನ ಇದರಲ್ಲಿ ಮಿಕ್ಸ್ ಮಾಡಿ ಫ್ರೈ ಮಾಡ್ಕೊಳ್ಳೋದು. ಸೊ ನೋಡಿದ್ರಲ್ಲ, ಈ ರೀತಿ ಡಿಪ್ ಮಾಡ್ಕೊಂಡಿದ್ದೀನಿ. ಇದನ್ನು ನಾನು ಒಂದು 5 ನಿಮಿಷ ಫ್ರಿಜ್ಜಲ್ಲಿ ಇಡ್ತೀನಿ. ಸೊ ಇವಾಗ ಎಗ್ ಫ್ರೈ ಮಾಡ್ಕೋತೀನಿ. ಸೊ ಇವಾಗ ಬಿಸಿಯಾಗಿದೆ. ಸ್ವಲ್ಪ ತೆಂಗಿನ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಸೊ ಎಗ್ಗನ್ನು ಇವಾಗ ಹಾಕ್ಕೊಳ್ತೀನಿ. ಸೊ ಮೊಸರಲ್ಲಿ ಹೈ ಪ್ರೋಟೀನ್ ಇರುತ್ತೆ. ಸೊ ಹಾಗಾಗಿ ಇದಕ್ಕೆ ನಾನು ಮೊಸರನ್ನು ಹಾಕ್ಕೊಳ್ತಾ ಇದ್ದೀನಿ. ಯಾವುದೇ ಸಾಂಬಾರು ಮಾಡಿರಲಿಲ್ಲ. ಜೊತೆಗೆ ಇಲ್ಲಿ ನಾನು MTR idli chutney powder ಇತ್ತು, ತುಂಬಾ ಟೇಸ್ಟಿ ಇರುತ್ತೆ ಇದು, ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಸೊ ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ ಈ ಮೊಸರು ಜೊತೆ. ಸೊ ಏನು ಮಾಡಿಲ್ಲ ಅಂತ ಇದ್ದಾಗ ಇದನ್ನು ಹಾಕ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ ಇದು. ಇನ್ನು ಇವಾಗ ಎಗ್ಗನ್ನು ಹಾಕ್ಕೊಳ್ತೀನಿ. ಸೊ ಮೊಸರನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಸೊ ನೋಡಿದ್ರಲ್ಲ, ಒಂದು ಒಳ್ಳೆಯ ಕಲರ್ಫುಲ್ ಆಗಿರುವಂತಹ ಹೈ ಪ್ರೋಟೀನ್ಸ್, ಇದರಲ್ಲೂ ಕೂಡ ಪ್ರೋಟೀನ್ಸ್ ಇದೆ, ಆಮೇಲೆ ಫೈಬರ್ ಇದೆ ಸೊಪ್ಪಿನಲ್ಲಿ. ಸೊ ಎಲ್ಲವನ್ನ ಸೇರಿ ಈ ರೀತಿ ಕಲರ್ಫುಲ್ಲಾಗಿ ಮಕ್ಕಳಿಗೆ ಮಾಡಿಕೊಡೋದ್ರಿಂದ ತುಂಬ ಇಷ್ಟಪಟ್ಟು ತಿಂತಾರೆ.
Today is my dinner ready. Today is my tea ready. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Bye bye.
Bye bye.